ಮೆದುಳಿಗೆ ಆಹಾರ, ಬುದ್ಧಿಗೆ ಕಸರತ್ತು ಒಗಟುಗಳು 16ನೇ ಕಂತು. ಹಾಲಿನಲ್ಲಿ ಹುಟ್ಟಿದವನು, ಮೊಸರಿನಲ್ಲಿ ಬೆಳೆದವನು, ಬೆಂಕಿಯಲ್ಲಿ ಕರಗುವವನು ಯಾರು? ಉತ್ತರ ಬೆಣ್ಣೆ. ಸರಿಯಾ ತಪ್ಪ? ಹಲ್ಲಿಲ್ಲದೆ ಮಾತನಾಡುವುದು ರೇಡಿಯೋ. ಉತ್ತರ ಸರಿ. ಉತ್ತರಿಸಿ. ಹೊತ್ತ ಹೊತ್ತಿಗೆ ಕಡಿಮೆಯಾಗುತ್ತಾ ಹೋಗುವುದು ಏನು? ಉತ್ತರ ಕಾಲ ಅಥವಾ ಸಮಯ. ಮನೆಗೆ ಬಂದಾಗ ಎಲ್ಲರೂ ಹೊಗಳುತ್ತಾರೆ, ಹೊರಟಾಗ ಎಲ್ಲರೂ ಬೈಯುತ್ತಾರೆ, ಯಾರು? ಉತ್ತರ ಮಳೆ. ಕಾಲಿಲ್ಲದೆ ಓಡುತ್ತದೆ, ಬಾಯಿಲ್ಲದೆ ಮಾತನಾಡುತ್ತದೆ, ಅದು ಯಾವುದು? ಉತ್ತರ ಗಾಳಿ. ಕಾಲು ಇಲ್ಲ, ಕೈಯಿಲ್ಲ, ಆದರೂ ಹತ್ತಿರ ಹೋದರೆ ಹೊಡೆಯುತ್ತೇನೆ. ಉತ್ತರ ವಿದ್ಯುತ್ ಅಥವಾ ಸಮುದ್ರದ ಅಲೆಗಳು. ಬಾಯಿಂದ ಹುಟ್ಟಿ ಕಿವಿಯಲ್ಲಿ ಸಾಯುತ್ತದೆ, ಇದೇನು? ಉತ್ತರ ಮಾತು. ಮಳೆಯಾಗುವ ಮೊದಲು ಬಂದು ಕೂಗುವ ಹಕ್ಕಿ, ಆದರೆ ಅದಕ್ಕೆ ಕಣ್ಣು ರೆಕ್ಕೆಗಳೇ ಇಲ್ಲ. ಉತ್ತರ ಸಿಡಿಲು ಅಥವಾ ಮಿಂಚು. ಕತ್ತಲಿನ ರಾಜ, ಬೆಳಕಿನಲ್ಲಿ ಮಾಯ. ಉತ್ತರ ನಕ್ಷತ್ರ. ನನ್ನನ್ನು ಕತ್ತರಿಸಿದರೆ ನಾನು ದೊಡ್ಡವನಾಗುತ್ತೇನೆ, ನನ್ನನ್ನು ಬಿಟ್ಟರೆ ನಾನು ಸಣ್ಣವನಾಗುತ್ತೇನೆ, ಅದೇನದು? ಉತ್ತರ ರಂಧ್ರ ಅಥವಾ ಹೋಲ್. ಒಮ್ಮೆ ಒಡೆದರೆ ಮತ್ತೆ ಅಂಟುವುದಿಲ್ಲ, ಆದರೂ ಅದನ್ನು ನೋಡುವುದು ಕಾಣುವುದು ಸಾಧ್ಯವಿಲ್ಲ, ಇದೇನು?
ಉತ್ತರ ನಂಬಿಕೆ. ನನ್ನನ್ನು ಹೆಚ್ಚು ಮಾತನಾಡಿದಷ್ಟು ಕಡಿಮೆ ಆಗುತ್ತೇನೆ, ಆದರೆ ಹಂಚಿದಷ್ಟು ಬೆಳೆದು ಹೋಗುತ್ತೇನೆ. ಇದರ ಉತ್ತರ ರಹಸ್ಯ ಅಥವಾ ಸೀಕ್ರೆಟ್. ನನ್ನನ್ನು ಎಲ್ಲರೂ ನೋಡುತ್ತಾರೆ, ಆದರೆ ಯಾರೂ ಮುಟ್ಟಲಾಗುವುದಿಲ್ಲ. ಉತ್ತರ ಕನಸು. ನಾನು ಒಂದು ಸಲ ಬರುತ್ತೇನೆ, ಯಾರಿಗೂ ತಪ್ಪುವುದಿಲ್ಲ, ಸಮೃದ್ಧನಿಗೂ ಬಡವನಿಗೂ ಒಂದೇ. ಉತ್ತರ ಮರಣ. ಮನೆ ಇಲ್ಲದೆ ಒಳಗಿರುತ್ತೇನೆ, ಹೊರಗೆ ಬಂದರೆ ಕಣ್ಣಿಗೆ ನೀರು ತರುತ್ತೇನೆ. ಉತ್ತರ ಈರುಳ್ಳಿ. ಹಂಚಿದಷ್ಟು ಹೆಚ್ಚಾಗುವುದು ಏನದು? ಉತ್ತರ ಜ್ಞಾನ, ತಿಳುವಳಿಕೆ. ನಾನು ನೀರೆಂದರೆ ನೀರಲ್ಲ, ಕಲ್ಲೆಂದರೆ ಕಲ್ಲಲ್ಲ, ನೀರೂ ಆಗಬಹುದು ಕಲ್ಲು ಆಗಬಹುದು. ಇದೇನು? ಉತ್ತರ ಹಿಮಕಲ್ಲುಗಳು. ಮಾತನ್ನು ಕುತೂಹಲಭರಿತ ಮತ್ತು ಸ್ವಾರಸ್ಯಕರವಾಗಿ ಮಾಡಲು ಒಗಟುಗಳನ್ನು ಉಪಯೋಗ ಮಾಡುತ್ತೇವೆ. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ನೋಡಿದ್ದಕ್ಕಾಗಿ ಧನ್ಯವಾದಗಳು.